ನಮಸ್ತೇ ಕರುನಾಡು. ನಾವಿವತ್ತು ಮುದ್ರಣಕಾಶಿ ಗದಗ ಜಿಲ್ಲೆಯಿಂದ ಸುಮಾರು ಐವತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವ Gajendragada ತಾಲೂಕಿನ ಕಾಲಕಾಲೇಶ್ವರ ಬೆಟ್ಟದ ಸಮೀಪದಲ್ಲಿರುವ ಕಿರು ಜಲಪಾತಗಳತ್ತ ಪ್ರಯಾಣಿಸ್ತಾ ಇದ್ದೇವೆ. ಕಣ್ಮನ ಸೆಳೆಯುವ ಕಿರು ಜಲಪಾತಗಳು. Gajendragada ಕಾಲಕಾಲೇಶ್ವರ ಬೆಟ್ಟದ ಸಮೀಪದಲ್ಲಿರುವ ಕಿರು ಜಲಪಾತಗಳ ಮನಮೋಹಕ ದೃಶ್ಯ. ಹಚ್ಚ ಹಸಿರಿನ ಸುಂದರ ವಾತಾವರಣದ ನಡುವೆ ಹಾಲಿನ ನೊರೆಯಂತೆ ಧುಮುಕುವ ಕಿರು ಜಲಪಾತಗಳು ಪ್ರಕೃತಿ ಪ್ರಿಯರಿಗೆ ಆಹ್ಲಾದಕರವಾದ ಅನುಭವವನ್ನು ನೀಡುತ್ತವೆ. ಪ್ರಸಿದ್ಧ ಕಾಲಕಾಲೇಶ್ವರ ದೇವಸ್ಥಾನದಿಂದ ಕಣವಿ ವೀರಭದ್ರೇಶ್ವರ ದೇವಸ್ಥಾನದ ಮಾರ್ಗವಾಗಿ ಸುಮಾರು ಐದಾರು ಕಿಲೋಮೀಟರ್ನ ಪ್ರಯಾಣ ಸುಂದರ ಅನುಭವ ನೀಡುತ್ತದೆ. ಮಳೆಗಾಲದಲ್ಲಿ ಮಲೆನಾಡಿನ ಸೊಬಗನ್ನು ನಾಚಿಸುವಂತಹ ಜಲಧಾರೆ Gajendragada ಪಟ್ಟಣದ ಕಾಲಕಾಲೇಶ್ವರ ದೇವಸ್ಥಾನದ ಬಳಿ ಇರುವ ಬೆಟ್ಟದಲ್ಲಿ ಸೃಷ್ಟಿಯಾಗಿವೆ. ಮಳೆಗಾಲ ಬಂತೆಂದರೆ ಸಾಕು, ಬೆಟ್ಟದಲ್ಲಿ ಅದೆಷ್ಟೋ ಜಲಧಾರೆಗಳು ಹುಟ್ಟಿ ಮಳೆಗಾಲ ಮುಗಿಯುತ್ತಿದ್ದಂತೆ ಮಾಯವಾಗುವ ಪ್ರಕೃತಿ ಸೊಬಗನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡಿರುವ ಕಾಲಕಾಲೇಶ್ವರ ಬೆಟ್ಟ ಮನಮೋಹಕ ದೃಶ್ಯ ನೋಡುವುದೇ ಒಂದು ಸುಂದರ ಅನುಭವ. ನಿಮ್ಮ ಬಿಡುವಿನ ಸಮಯದಲ್ಲಿ ಈ ಪ್ರದೇಶಕ್ಕೆ ನೀವು ಒಮ್ಮೆ ಭೇಟಿ ನೀಡಿ. ನಮಸ್ಕಾರ.